ಅಮ್ಮಣಿ, ಏ ಪ್ರಮೀಳಮ್ಮ, ಅಮ್ಮಣಿ, ಏ ಬಾರಮ್ಮ ಇಲ್ಲಿ, ಯಾರು ಬಂದವ್ರು ನೋಡು. ಅಮ್ಮಣಿ, ಎತ್ತೋಗಿದತ್ತಿ ಮಗ. ಅಮ್ಮಣಿ, ಏ ಪ್ರಮೀಳಮ್ಮ, ಬಾರಮ್ಮ ಇಲ್ಲಿ.
ಬೋರಪ್ಪಣ್ಣ, ಹೋಗ್ಲಿ ಬಿಡಿ, ನಮ್ ಪ್ರಮೀಳಾ ಒಳಗಡೆ ಇಲ್ಲ ಅನ್ಸತ್ತೆ. ಹಾ, ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಓಡೋಡಿ ಬಂದಿರೋಳು. ಹೋಗ್ಲಿ ಬಿಡಿ, ನೀವು ಕೂಗಿ ಕೂಗಿ ಯಾಕೆ ಆಯಾಸ ಮಾಡ್ಕೋತೀರಾ?
ಯಾಕೋ ಸುಮ್ಕಿರಕೋ, ಏ ನಾವು ಒಳ್ಳೆಯರ್ ನಾವು. ಹಾ, ಕೂಗೋದಕ್ ಪಾಗೋದಕ್ಕೆಲ್ಲ ಆಯಾಸ ಮಾಡ್ಕೊಂಡು ಸುಸ್ತು ಮಾಡ್ಕೊಂಬಕ್ಕಾಕೈತೆ? ಏ, ನೀನು ಒಳ್ಳೆ ಚಂದ ಕೇಳ್ಚ. ಹಾ, ಪ್ರಮೀಳಮ್ಮ, ಅವಮ್ಮ ನೀರದಮ್ಮ ಮಂತ ಯಾವಾಗ್ಲೂ ಎಲ್ಗೋ ಹೋಯತ್ತಲ್ಲ.
ಹೌದಾ? ಹೋಗ್ಲಿ ಬಿಡಿ, ಇಲ್ಲೇ ಎಲ್ಲೋ ಹೋಗಿರ್ತಾಳೆ. ವಾಶ್ರೂಮ್ ಕಡೆ ಹೋಗಿರ್ತಾಳೆ. ಇಲ್ಲ ಅಂತ ಅಂದ್ರೆ ನನ್ನ ಪ್ರಕಾರ ಪುಟ್ರಂಗಜ್ಜಿ ಮನೆ ಹತ್ರ ಹೋಗಿರ್ಬೇಕು. ಯಾಕಂದ್ರೆ ಸುಶೀಲನು ಇವಳು ಫ್ರೆಂಡ್ಸ್ ಅಲ್ವಾ, ಅದರಿಂದ ಮಾತಾಡ್ಕೊಂಬರಕ್ ಹೋಗಿರ್ತಾಳೆ ಅನ್ಸತ್ತೆ.
ಆಗ ಆಗ ನೋಡು, ಅಗಳಕ ಹಂಗಂತಲೇ ಬಂತು ನೋಡು ಪ್ರಮೀಳಮ್ಮ. ಅಮ್ಮಣೇ, ಏ, ನೀನು ನಾವು ಬಂದು ಕಾಲ್ ಗಂಟೆ ಆತು. ಆಗಿಂದ ಇಲ್ಲಿ ಬಾಗಿಲ ನಿಂತ್ಕೊಂಡು ಪ್ರಮೀಳಮ್ಮ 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 ಅಂತನ ಕೂಗ್ಕೊಂಡ್ರು ಒಳಗಿಲ್ಲ ನೀನು. ಎಲ್ಗೋಗಿದ್ದೆ ಮಣಿ ನೀನು? ಆಗಲ ಸಣಮಯ್ಯ ಬಂದೈತೆ. ಆ, ಸಣಮಯ್ಯ, ಯಾವಾಗ ಬಂದೆ? ಒಂದು ಮಾತು ಹೇಳ್ದಂಗೆ ಬಂದಿದ್ಯಾ ನೋಡ್ಲಿ ಅಕ್ಕ ಹಾಕ್ ನೀನು. ಹಾ, ಇವ್ಸ್ ದಿನ ಬತ್ತಿದ್ದೆ, ಅಮ್ಮಣಿ ಅವಾಗ ಬತ್ತೀನಿ ಕಣಮಣಿ, ಅಮ್ಮಣಿ ಇವಾಗ ಬತ್ತೀನಿ ಕಣಮಣಿ ಅಂತ ಫೋನ್ ಮಾಡ್ಕೊಂಡ ಬತ್ತಿದ್ದೆ. ಇವಾಗ ಹೇಳ್ದಂಗೆ ಕೇಳ್ದಂಗೆ ಬ್ಯಾಗ್ ತಗ್ಲಾಕೆ ಮೈಜ ನೋಡು. ಒಂದು ಫೋನ್ ಮಾಡಿದ್ದಿದ್ರೆ ಯಾರನ್ನ ಕಳಿಸ್ತಿದ್ದೆ ತಾನೇ ಗೇಟ್ಗೆ. ಗೇಟ್ನಿಂದ ಹೆಂಗ್ ಬಂದ್ರಿ?
ಪ್ರಮೀಳಾ, ಹಾಗಲ್ಲ ಕಣೆ, ನಾನು ಹೇಳ್ಬೇಕು ಅಂತಾನೆ ಇದ್ದೆ, ಫೋನ್ ಮಾಡೋಣ ಅನ್ಕೊಂಡೆ. ಅಯ್ಯೋ, ನೀನೇನು ಬ್ಯುಸಿ ಇರ್ತೀಯೋ ಏನೋ, ಹಳ್ಳೀಲಿ ಕೆಲಸ ಜಾಸ್ತಿ ಅಲ್ವಾ, ಶ್ರಾವಣ ಬೇರೆ, ಅದು ಇದು ಕೆಲಸಗಳ ಇರ್ತವೆ ಅಂತ ಹೇಳ್ಬಿಟ್ಟು ನಾನು ಕಾಲ್ ಮಾಡಲಿಲ್ಲ ಪುಟ್ಟ. I am really sorry ಕಣೆ. ಹೋಗ್ಲಿ ಬಿಡು, ಇವಾಗ ಬಂದಿದ್ದೀನಲ್ವಾ, ನಾನು ಒಂದು ವಾರ 15 ದಿನ ಇದ್ದು ಆಮೇಲೆ ನಿಧಾನಕ್ಕೆ ಹೋಗ್ತೀನಿ ಕಣೆ. ಬೇಜಾರು ಮಾಡ್ಕೋಬೇಡ ಪ್ರಮು.
ಆ, ಸುಮ್ಕಿರ್ ಸಣಮಯ್ಯ ಆತವ್, ಬೇಜಾರಂತ ಏನಿಲ್ಲ. ಒಂದು ಫೋನ್ ಮಾಡಿದ್ದಿದ್ರೆ ನಾನನ್ನ ಗೇಟಿಗೆ ಬತ್ತಿದ್ದೆ, ಇಲ್ಲ ಅಂದಿದ್ರೆ ಯಾರನ್ನ ಗಾಡಿ ಕೊಟ್ಟು ಕಳಿಸ್ತಿದ್ದೆ. ಅಲ್ಲಿಂದ ನಾನು ನಡ್ಕೊಂಬಂದೆ ಎಂಬುದೇ ಬೇಜಾರು ಅಷ್ಟೇ. ಹ್ಞೂ, ಎಸಟೆ ಬಿಡು, ಚೆನ್ನಾಗಿದ್ದೆ ತಾನೆ?
ಹಾ ಪ್ರಮು, ನನ್ಗೇನೆ ಆರಾಮಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ ತಾನೇ? ಪಾಪ ಈ ಬೋರಪ್ಪಣ್ಣ ಗೇಟಿಂದನೂ ಕೂಡ ಅವರೇ ಬ್ಯಾಗ್ ತಗೊಂಡ್ಬಂದ್ರು ಕಣೆ. ನಾನು ಸುಮ್ಮನೆ ಅವ್ರ ಹಿಂದೆ ಕೈ ಬೀಸ್ಕೊಂಡು ಮಾತಾಡ್ಕೊಂಡು ಬಂದೆ. ನಾನು ಅಲ್ಲಿ ಬಸ್ ಇಳಿದೆ, ಅಷ್ಟೊತ್ತಿಗೆ ಈ ಬೋರಪ್ಪಣ್ಣನು ಕೂಡ ಅಲ್ಲಿಗೆ ಬಂದ್ರು. ಇಬ್ರು ಜೊತೆಯಲ್ಲಿ ಮಾತಾಡ್ಕೊಂಡು ಬಂದ್ವಿ ಕಣೆ. ನನ್ಗೇನು ಸುಸ್ತೇ ಆಗ್ಲಿಲ್ಲಪ್ಪ. ಹಾ.
ಆಲ್ಕಣ್ ಗಿರ್ಜಮ್ಮ, ಈ ಒಳ್ಳೆ ಕೆಲಸ ಮಾಡೋರ್ಗೆ, ಕೂಲಿ ಕೆಲಸ ಮಾಡ್ಕೊಂಡು ಬದುಕು ಮಾಡೋರ್ಗೆ ಈ ಬ್ಯಾಗು ಪಾಗು ಹಿಡ್ಕೊಂಬರೋದು ಏನ್ ದೊಡ್ಡ ಕೆಲ್ಸವೇ ಅವೆಲ್ಲನ? ಏ, ನೀನ್ ತಗಿ ನೀನತ್ತ. ಹಾ, ನಮ್ಮೂರಿನ ಹೆಣ್ಮಗಳು ನಮ್ಮ ಪ್ರಮೀಳಾ ಅಮ್ಮರ್ ಸಣಮಯ್ಯ ಅಂತಂದ್ರೆ ನಮ್ಗೆ ಏಟ್ ಖುಷಿ ಹೇಳು. ಏ, ನೀನ್ ಬೆಂಗಳೂರಿಂದ ಇಲ್ಲಿಗೆ ಬಂದಿರೋದೇ ದೊಡ್ಡ ವಿಚಾರ ಅಂತದ್ರಾಗೆ ಬ್ಯಾಗ್ ಹಿಡ್ಕೊಂಬರೋದ್ರಾಗ ಏನ್ ತಪ್ಪೈತಿ? ಹಾ, ಏನ್ ಪ್ರಮೀಳಮ್ಮ, ನಾನು ಹೇಳ್ತಿರೋದು ನಿಜಾನೇ?
ಹೆಂಗ ಬಿಡಜ್ಜ ಅತ್ತ, ಅಲ್ಲಿಂದ ಬ್ಯಾಗ್ ಹಿಡ್ಕೊಂಬೈಜಲ್ಲ. ಎಷ್ಟೇ ಬಿಡು, ಏನ್ ನೋಡ್ಕೊಂತೈತೆ ನಮ್ಮ ಸಣಮ್ಮಯ್ಯನ ಆಮೇಲೆ. ಹಾ, ಬೆಂಗಳೂರಿಂದ ಬಂದೈತೆ, ಬೈ ಕಡೆಯಿಂದ ಬಂದೋಗ್ ಮಂತಾಕಿ ಏನೋ ನೋಡ್ಕೊಂತೈತಿ ಹೆಂಗ? ಅಲ್ಲೇ ಪ್ರಮು, ನೋಡ್ಕೊಳ್ಳೋದು ಅಂದ್ರೆ ಏನೇ ಅರ್ಥ? ಹಾ, ಯಾವ ಥರ ನೋಡಬೇಕು? ನಾನು ಬರೀ ಗಣ್ಣಲ್ಲೇ ನೋಡ್ಬೇಕಾ, ಸ್ಪೆಕ್ಸ್ ಹಾಕೊಂಡು ನೋಡ್ಬೇಕೆ ನಾನು?
ಏ ಸಣಮಯ್ಯ, ನೋಡ್ಕೋಬೇಕು ಅಂದ್ರೆ ಕಣ್ಣಂಗೆ ನೋಡೋದಲ್ಲ. ಹಾ, ಪರ್ಸ್ನಕ್ಕೆ ಕೈ ಇಕ್ಕಿ ಒಂದು ಈಟ ದುಡ್ಡ ಕಾಸ ಕೊಡಬೇಕು. ಯಾಕಂದ್ರೆ ಅವ ಅಜ್ಜ ಬೈನತ್ನಾಗ ಎಣ್ಣೆ ಕುಡಿತೈತಿ. ಅದಕ್ಕೆ ಏನೋ ಇವತ್ತು 100 ಕೊಟ್ಟರೆ ಹೆಂಗ ಒಂದಿನ ಎರಡು ದಿನ ಕುಡ್ಕೊಂತೈತಿ ಅಂತ ಅಷ್ಟೇನು. ನಿನಗಿಷ್ಟ ಇದ್ರು ಕೊಡು. ಪಾಪ ಅವ ಅಜ್ಜ ಸಣ್ಣ ಪುಟ್ಟವ್ ನನಗೆ ಈ ಸೌದೆ ಒಡಾಕ್ಯಂಡು ಕೊಡೋದು, ಹಾಂ, ಸಿಲಿಂಡ್ರು ಪಲಿಂಡ್ರು ತೊಂದರೆ ಇಳಿಸ್ಕೊಂಡು ಕೊಡೋದು, ಅಂಡವಲಿ ಸೌದೆ ಇಕ್ತೀವಲ್ಲ, ಸಿಪ್ಪೆ ಮೊಟ್ಟೆ ಅರ್ಧನ ಒಂದು ಎರಡು, ಒಂದು ಚೀಲನ ಎರಡು ಚೀಲನ ತಂದ್ಕೊಂಡು ಕೊಡೋದು, ಹಾಂ, ಸೊಸೈಟಿ ತಗ ಅಕ್ಕಿ ಪಕ್ಕಿ ತಂದ್ಕೊಂಡು ಕೊಡೋದು, ಇವೆಲ್ಲ ಮಾಡ್ತೈತಿ ಅಜ್ಜ. ನಾನು ಅವಾಗ ಯಾವಾಗ ನನ್ನ ಕೈಯಾಗ ಕಾಸಿದ್ದಾಗ ಈ ಯಾವನ ಕೂಲಿ ಪಾಲಿ ಮಾಡಿರ್ತಾನೆ, ಈಟ ಊಟದ ದುಡ್ಡು ಕೊಡ್ತಾರಲ್ಲ, ನಾನು 50 100 ಕೊಡ್ತೀನಿ ಅವ ಅಜ್ಜನ ಕೈಗೆ. ಪಾಪ ಒಳ್ಳೆ ಮನ್ಸ ನಮ್ಮ ಬೋರಜ್ಜ.
ಹೌದೇನೆ? ಪಾಪ ಕಣೆ ನಮ್ಮ ಬೋರಪ್ಪಣ್ಣ. ಹಾಗಾದ್ರೆ ಸಂಜೆ ಬರಕ್ಕೆ ಹೇಳು, ನಾನು ಬೇಕಾದ್ರೆ ಅದೇನು ವ್ಯವಸ್ಥೆ ಮಾಡ್ತೀನಿ. ಹಾ, ಪಾಪ ಕೆಲಸ ಮಾಡೋರಿಗೆ ನಾವು ದುಡ್ಡು ಕೊಡೋದ್ರಲ್ಲಿ ತಪ್ಪಿಲ್ಲ ಪ್ರಮು, ಅಲ್ವಾ? ನಿನಗೆ ಬೇರೆ ಸಹಾಯ ಮಾಡ್ತಾರ ಅವರು ಬೋರಪ್ಪಣ್ಣ ಅಂತ ಹೇಳ್ತಿದ್ಯಾ, ನನಗೆ ಬೇರೆ ನಾನು ಹೇಳಲೇ ಇಲ್ಲ ಕಣೆ ಪ್ರಮು. ಹಾ, ನಾನು ಬಸ್ ಹಿಡಿದು ನನ್ನ ಪಾಡಿಗೆ ನಾನು ನಡ್ಕೊಂಡು ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಗಿರ್ಜಮ್ಮ ಗಿರ್ಜಮ್ಮ ಅಂತ ಕೂಗಿದ್ರು. ಯಾರು ಇವರು ಅಂತ ನಾನು ನಿಧಾನಕ್ಕೆ ಈ ಕಡೆ ತಿರುಗಿ ನೋಡಿದ್ರೆ ಪಾಪ ನಮ್ಮ ಬೋರಪ್ಪಣ್ಣ. ಹಾ, ಕೊಡಮ್ಮ ನಾನೇ ಬ್ಯಾಗ್ ತಗೋತೀನಿ, ಕೊಡಮ್ಮ ನಾನೇ ಬ್ಯಾಗ್ ತಗೋತೀನಿ ಅಂತ ನಾ ಬಲವಂತ ಮಾಡಿಸ್ಕೊಂಡು ಬಂದ್ರು ಕಣೆ. ಪಾಪ ಭಾಳ ಒಳ್ಳೆ ಮನುಷ್ಯ ಕಣೆ, ಅಲ್ವಾ?
ಗಿರ್ಜಕ್ಕಯ್ಯೋ, ಹಾಗಾದ್ರೆ ನೀನು ಹೋಗ್ಲಾ ಇನ್ನ? ಹಾ.
ಹಾ, ಸರಿ ಬೋರಪ್ಪಣ್ಣ, ಆಯ್ತು. ಸಂಜೆ ಮೇಲೆ ಮನೆ ಕಡೆ ಬನ್ನಿ, ಆಯ್ತಾ? ಬಂದ್ಬಿಟ್ಟು ಒಂದ್ಸಲಿ ನನ್ನ ಮಾತಾಡಿಸ್ಕೊಂಡು ಹೋಗಿ ಸಂಜೆ, ಸರಿನಾ?
ಹ್ಞೂ ಕಣಮ್ಮ, ಆತು. ಅಮ್ಮಣೇ ಪ್ರಮೀಳಮ್ಮ, ಬತ್ತಿ ಕಣಮ್ಮ. ಹಾ, ಸರಿ ಕಣ, ಆತು. ಅದೇ ಸಣಮ್ಮ ಹೇಳ್ದಂಗೆ ಬೈನ್ ಕಡೆಯಿಂದ ಒಂದ್ಸಲಿ ಮಂತಕ್ ಬಂದು ಹೋಗು.
ಪ್ರಮು, ನಾನು ನೆಕ್ಸ್ಟ್ ಮಂತ್ ಬರೋಣ ಅನ್ಕೊಂಡಿದ್ದೆ ಕಣೆ, ಸೆಪ್ಟೆಂಬರ ಇಲ್ಲ ಅಕ್ಟೋಬರ್ಗೆ. ಏನಂದರೆ ನಾನೊಂದು ಹರಕೆ ಮಾಡ್ಕೊಂಡಿದ್ದೆ. ಪಾವಗಡದ ಶನಿಮಹಾತ್ಮ ಇದೆಯಲ್ಲ, ಅಲ್ಲಿಗೆ ಬಂದು ನಾನು ಪೂಜೆ ಮಾಡಿಸ್ಕೊಂಡು ಬರ್ತೀನಪ್ಪ ಅಂತನ. ಏನೋ ಕಷ್ಟ ಬಂದಿತ್ತು ನನಗೆ, ನಾನು ಅವಾಗ ಬೇಡ್ಕೊಂಡಿದ್ದೆ, ಸ್ವಾಮಿ ನನಗೆ ಈ ಕಷ್ಟ ಪರಿಹಾರ ಮಾಡಿದ್ರೆ ನಾನು ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಂಡಿದ್ದೆ ಕಣೆ. ಬೇರೆ ಟೈಮಲ್ಲಿ ಹೋಗೋದಕ್ಕಿಂತ ಶ್ರಾವಣದಲ್ಲಿ ಹೋದ್ರೆ ಚಂದ ಅಲ್ವಾ? ಅದಕ್ಕೆ ನಾನು ಪಾವಗಡದ ಶನಿಮಹಾತ್ಮಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ ಪ್ರಮು. ಮುಂದಿನ ವಾರ ಹೋಗೋಣವಾ? ಶನಿವಾರ ಹೋದರೆ ತುಂಬ ಜನ ಇರ್ತಾರೆ, ರಶ್ ಇರುತ್ತೆ. ನನಗೆ ಸೆಕೆಯಲ್ಲಿ ತುಂಬ ರಶಲ್ಲಿ ಎಲ್ಲಿಗನ ಹೋಗೋಕ್ಕಾಗಲ್ಲ ಕಣೆ, ಇರಿಟೇಟ್ ಆದಂಗೆ ಆಗುತ್ತೆ. ಅದಕ್ಕೆ ಸೋಮವಾರ ಹೋಗೋಣ. ಪ್ರಮು, ನನ್ನ ಜೊತೆ ಬಾರೆ ನೀನು. ಈಗ ಶಿರಾಯಿಂದ ನಾವು ಮಧುಗಿರಿಗೆ ಹೋಗ್ಬಿಟ್ಟು, ಮಧುಗಿರಿಲಿ ಪಾವಗಡ ಬಸ್ಗೇನು ಬೇಜಾನ್ ಸಿಗುತ್ತಂತೆ ಕಣೆ. ನಾನೀಗ ಬೆಂಗಳೂರಿಂದ ಬರ್ತಾ ಯಾರೋ ಅಂಕಲ್ ಹೇಳ್ತಾ ಇದ್ರು, ಮಧುಗಿರಿಯಿಂದ ಪಾವಗಡಕ್ಕೆ ಸುಮಾರು ಬಸ್ಗಳಿದೆ, ಪ್ರೈವೇಟ್ ಬಸ್ಸು ಜಾಸ್ತಿ ಇದೆ, ಹಾಗೆ ಗೌರ್ನಮೆಂಟ್ ಬಸ್ಸು ಜಾಸ್ತಿ ಇದೆ, ಹೋಗ್ಬೋದು ಅಂತ ಹೇಳಿದರು. ಪ್ರಮು, ಮಂಡೇ ನಾವು ಹೋಗಿ ಬರೋಣ ಕಣೆ ಪಾವಗಡಕ್ಕೆ. ಹಾಂ, ಆ ಸ್ವಾಮಿ ತುಂಬ ಶಕ್ತಿಶಾಲಿ ಅಂತೆ, ತುಂಬ ಮಹಿಮೆ ಅಂತೆ. ಒಂದ್ಸಲಿ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ, ಬರ್ತೀಯಾ ಪ್ರಮು?
ಹ್ಞೂ ಕಣ್ ಸಣಮಯ್ಯ, ನಾನು ಶ್ರಾವಣದಾಗ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೆ. ಅದೇ ಈಗ ಬಡನಳಿತ ಒಂದೈತಲ್ಲ ಶನಿಮಹಾತ್ಮ ದೇವಸ್ಥಾನ, ಅಲ್ಲಿಗೆ ಹೋಗಿ ಬರೋಣ ಅನ್ಕೊಂಡಿದ್ದೆ. ನೀನ್ ನೋಡಿರಿ ಈಗ ಪಾವಗಡಕ್ಕೆ ಹೋಗೋಣ ಅಂಶ. ಹ್ಞೂ, ಎಲ್ಲ ಒಂತಾಗ ಹೋಗೋಣ. ಈಗ ಸೋಮವಾರ ಹೋಗೋಣ, ಶನಿವಾರಲೇ ಹೋಯ್ದ್ರೆ ಚೆನ್ನಾಗಿತ್ತು ಕಣ್ ಸಣಮಯ್ಯ.
ಇಲ್ಲ ಪ್ರಮು, ನನ್ನ ಮನ್ಸಿಗೆ ಸಮಾಧಾನ ಆಗಲ್ಲ ಕಣೆ. ನಾನು ಪಾವಗಡಕ್ಕೆ ಹೋಗ್ಬೇಕು, ಆ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ನಾ ಮನಸ್ಸಲ್ಲಿ ತುಂಬ ಅನ್ಕೊಂಡ್ಬಿಟ್ಟಿದ್ದೀನಿ ಕಣೆ. ಬೇಕಿದ್ರೆ ನೆಕ್ಸ್ಟ್ ವಾರ ಇರ್ತೀನಲ್ವಾ, ಅವಾಗ ಬಡವನಹಳ್ಳಿಗೆ ಹೋಗೋಣ, ಆಯ್ತಾ? ಪ್ಲೀಸ್ ಪ್ರಮು, ಪಾವಗಡಕ್ಕೆ ಹೋಗೋಣ.
ಹ್ಞೂ, ಆಯ್ತು ಹೇಳು ಸಣಮಯ್ಯ. ಈಗೇನು ಆಧಾರ್ ಕಾರ್ಡ್ ತೋರ್ಸಿದ್ರೆ ಗೌರ್ಮೆಂಟ್ ಬಸ್ನಾಗ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ, ಫ್ರೀಯಾಗಿ ಕರ್ಕೊಂಡ್ ಬರ್ತಾರೆ ಹೇಳು. ಹ್ಞೂ, ಈಗ ಏನು ಆಧಾರ್ ಕಾರ್ಡ್ನಾಗೆ ಹೋಗಿ ಬರೋಣ. ಸರಿ, ಪಾವಗಡಕ್ಕೆ ಹೋಗಿ ಬರೋಣ ಹೇಳು ಸಣಮಯ್ಯ.
ಹೇ ಪ್ರಮು, ನೀನು ಅಮೌಂಟ್ ಬಗ್ಗೆ, ದುಡ್ಡಿನ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೋಬೇಡ ಕಣೆ. ಎಲ್ಲ ನಾನೇ ವ್ಯವಸ್ಥೆ ಮಾಡ್ತೀನಿ, ಆಯ್ತಾ? ಪೂಜೆ ಸಾಮಾನಿಂದ ಹಿಡಿದು, ನೀನೇನಾದರೂ ಪ್ರೈವೇಟ್ ಬಸ್ಸಲ್ಲಿ ಹೋದರೆ ಬಸ್ ಚಾರ್ಜಿಂದ ಹಿಡಿದು ಎಲ್ಲದಕ್ಕೂ ನಾನೇ ವ್ಯವಸ್ಥೆ ಮಾಡ್ತೀನಿ. Don't worry ಮಾ, ಆಯ್ತಾ? ಮಂಡೇ ಹೋಗಿ ಬರೋಣ, ಮಿಸ್ ಮಾಡಬೇಡ.
ಹಾಗಾರ ಗಿರ್ಜಕ್ಕೈ ಬಂದೈತೆ. ಗಿರ್ಜಕ್ಕಯ್ಯ, ಯಾವಾಗ ಬಂದೆ ಊರಿಗೆ?
ಎದ್ದಾಗ ಬಂದಿದ್ದೆ ನನ್ ಮಂತಕ್ಕೆ, ಪ್ರಮೀಳಮ್ಮರ್ ಮಂತಕ್ಕೆ, ನೀನ್ ಕಾಮ್ಲೇ ಇಲ್ಲ. ಯಾವಾಗ ಬಂದಕ್ಕ?
ಹಾಯ್ ಸುಶೀಲಾ, ನಾನ್ ಮಾರ್ನಿಂಗ್ ಬಂದೆ ಕಣೆ. 11 ಗಂಟೆನೋ 11:30ನೋ ಆಗಿತ್ತು. ಬಸ್ಸಿಗೆ ಬಂದೆ. ಚೆನ್ನಾಗಿದ್ಯಾ ಸುಶೀಲಾ? ಎಷ್ಟು ದಿನ ಆಯ್ತಲ್ವಾ ನಿನ್ನ ನೋಡಿ ಮಾತಾಡ್ಸಿ. ಆಮೇಲೆ ಬರೋಣ ಅನ್ಕೊಂಡಿದ್ದೆ ನಾನು ನಿಮ್ಮ ಮನೆ ಹತ್ರ. ಈಗ ಪ್ರಮೀಳಾ ಹತ್ರ ಅದನ್ನೇ ಮಾತಾಡ್ತಾ ಇದ್ದೆ. ಎಲ್ರು ಚೆನ್ನಾಗಿದ್ದೀರಾ ಮನೇಲಿ?
ಹೂಕಣ್ ಗಿರ್ಜಕ್ಕಯ್ಯ, ನಾವೇನ್ ಚೆನ್ನಾಗಿದ್ದೀವಿ. ಏನೋ ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟಿದ್ಯಲ್ಲ. ನೀನ್ ಬರಂಗಿದ್ದಿದ್ರೆ ಪ್ರಮೀಳಮ್ಮ ಹೇಳಿರೋದು ಇಟ್ಟೊತ್ತಿಗೆ. ನಮ್ ಸಣ್ಣಮ್ಮೈ ಬತ್ತೈತಂತೆ, ನಮ್ ಸಣ್ಣಮ್ಮೈ ಬತ್ತೈತಂತೆ ಅಂತಾರ ನನ್ಗೆ ಹೇಳಿರೋದು. ನೀನೇನು ಹೇಳಿಲ್ಲ ಅನ್ಕೊಂಡಿದ್ದೀನಿ ಅಲ್ವೇ? ಅಲ್ಲ ಕಣ್ ಗಿರ್ಜಕ್ಕಯ್ಯ, ಯಾಕೋ ಒಂದ್ ನೂಲು ಇಳ್ದಂಗ್ ಕಾಣ್ತಿದ್ಯಲ್ಲ, ಯಾಕೋ ಒಂದಿಟ್ಟು ಸಣ್ಣಗಾಗಿದ್ದಮ್ಮ.
ಹೇ ಸುಶೀಲಾ, ಏನ್ ತಮಾಷೆ ಮಾಡ್ತಿದೀಯನೇ ನೀನು? ಕಿಂಡಲ್ ಮಾಡ್ತಿದೀಯ ನನ್ನ? ಹಾ, ನಾನ್ ಸಣ್ಣ ಆಗಿದ್ದೀನ? ಎಷ್ಟು ದಪ್ಪ ಇದ್ದೀನಲ್ವಾ? ತಮಾಷೆ ಮಾಡ್ತಿದ್ದಾಳೆ ಕಳ್ಳಿ ನೀನು.
ಯಾ ದಪ್ಪಕ್ಕಿದ್ರೆ ಇನ್ನೇನ್ ಹೇಳಕ್ಕ? ಮದುವೆ ಆಗ್ಯಾವೆ, ಮಕ್ಕಳಾಗ್ಯಾವೆ, ಮಕ್ಕಳು ಮರಿ ಆಲೆ ಮದುವೆಗೆ ಬಂದವೆ, ನಾವಿನ್ ಹೆಂಗಿದ್ರೆ ಏನ್ ಹೇಳು? ಹಾ, ದಪ್ಪಗಿದ್ರು ಅಷ್ಟೇ, ಸಣ್ಣಗಿದ್ರು ಅಷ್ಟೇ. ಹಾ, ಮದ್ವೆ ಆಗೋವರೆಗೂ ಹೇಳಕ್ಕ ಹೆಂಗಸ್ರಿಗೆ ಬೆಲೆ. ಆಮೇಲೆ ದಪ್ಪಗನೇ ಇರ್ಲಿ, ಸಣ್ಣಗನೇ ಇರ್ಲಿ, ಮಕ್ಕಳನ್ನ ಆಡಿಸ್ಕೊಂಡು ಅವು ತಿಕ್ಕ ತೊಳ್ಕೊಂಡು, ಗಂಡಸ್ರಿಗೆ ಅಡಿಗೆ ಮಾಡಿಕೊಂಡು, ಅಪ್ಪ ಮುಸ್ರೆ ಮಾಡ್ಕೊಂಡು ಹೊಲ್ದಾಗಳು ಮನೆಗಳು ಬದುಕು ಮಾಡ್ಕೊಂಡಿದ್ರಿ ಆಟೇ ಸಾಕು ನಮ್ಗೆ. ಹೆಂಗ ಆ ಭಗವಂತ ಆರೋಗ್ಯವಾಗಿ ಒಂದ್ ಇಕ್ಕೊಂಡಿದ್ರೆ ಅಷ್ಟೇ ಸಾಕು ಕಣಕ್ಕ.
ಹೇ ಸುಶೀಲಾ, ಯಾಕೆ ಈ ತರ ಮಾತಾಡ್ತೀರಾ ನೀವು? ಸ್ವಲ್ಪ ಪ್ರಪಂಚ ನೋಡ್ರಿ. ಹಾ, ಹೆಂಗಸ್ರಿಗೆ ಹಂಗಾದ್ರೆ ಮನೆ ಕೆಲಸ ಅಷ್ಟೇನಾ ಇಂಪಾರ್ಟೆಂಟು? ಅವಳು ಬ್ಯೂಟಿನೂ ಇಂಪಾರ್ಟೆಂಟೇ ಕಣೆ. ಒಂದು ಹೆಣ್ಣು ಸೌಂದರ್ಯವಾಗಿದ್ರೆ ಅವಳಿಗೆ ಎಷ್ಟೋ ಖುಷಿ ಆಗುತ್ತಲ್ವಾ? ಹಾ, ನಾಲ್ಕಾರು ಕಡೆ ತಿರುಗ್ಬೇಕು, ಟಿವಿ ನೋಡ್ಬೇಕು, ಮೊಬೈಲ್ ನೋಡ್ಬೇಕು, ಎಲ್ಲನೂ ಎಂಜಾಯ್ ಮಾಡ್ಬೇಕು ಕಣೆ. ಹಾ, ಬರೀ ಕೆಲಸ ಮಾಡ್ಕೊಂಡು ಮನೆಯಲ್ಲೇ ಬಿದ್ದಿದ್ರೆ, ಹಾ, this is not nice ಮಾ.
ಎಲೆ ಸುಮ್ಕಿರ್ ಗಿರ್ಜಕ್ಕ, ನೀನೇನೋ ಹಿಂಗ ಅಂತೀಯ? ನೀನ್ ಟೌನ್ನಾಗಿದ್ದ ಹಿಂಗೆಲ್ಲ ಹೇಳ್ಚ. ನಾವಿಲ್ಲಿ ಒಳ್ಳೆಗ್ ನಿನ್ನಂಗೆ ನಾವ್ ಇದ್ಬಿಟ್ರೆ ಜನಗಳು ತಿಕ್ಕ ಬಡ್ಕೊಂಡು ನಗ್ತಾರೆ. ಸ್ಟೈಲಾಗಿ ಮಾತಾಡ್ಕೊಂಡು ಸ್ಟೈಲಾಗಿ ಓಡಾಡ್ಕೊಂಡು ಇರಕ್ಕಾಕೈತೆ ನಾವು? ಎದ್ರೆ ಮಸಿ ಬಟ್ಟೆ ಹಿಡ್ಕೋಬೇಕು, ಮುಸ್ರೆ ಬೆಳಗ್ಬೇಕು, ಸೌದೆ ಇಕ್ಬೇಕು, ಹೊಲ್ತಕ್ ಹೋಗ್ಬೇಕು, ಹಸಿನ್ ಕರ, ದನಿನ್ ಕರ, ಎಮ್ಮೆ ಕರ, ಕುರಿ ಮರಿ, ನಾಯಿ ನರಿ. ಅಯ್ಯೋ, ನಮ್ಗ ಹಣೆ ಬರ್ದಾಗ ಎಲ್ಲಿ ಬರ್ದೈತ್ ಬಿಡು.
ಎಲೆ
ಬಿಡ್ರಿ ಸಣ್ಣಮ್ಮಯ್ಯ ಅತ್ತು, ಯಾತತ್ತ ಮಾತಾಡ್ತೀರ? ಉಪ್ಪಿಗಿಲ್ದ ಉಳಿಲ್ದವ. ಅವ್ರವ್ರ ಹೆಂಗ ಅವ್ರ ಇಷ್ಟದಂಗ್ ಬದುಕ್ತಾರೆ. ಸುಶೀಲಮ್ಮ, ಅವಳೇ, ಈಗ ಒಂದ್ ಕೆಲಸ ಮಾಡೋಣ. ನಮ್ ಸಣ್ಣಮ್ಮಯ್ಯ ಪಾವಗಡ ಶನಿ ಮಹಾತ್ಮೆಗೆ ಹೋಗ್ಬೇಕು ಅನ್ಕೊಂಡೈತಿ. ಹಾ, ಸೋಮವಾರ ಹೊಲ್ಟಿದೀವಮ್ಮ. ನೀನು ಪುಟ್ರಂಗಜ್ಜನ ಬರಂಗಿದ್ರೆ ಜೊತೆಗೆ ಹೋಗ್ ಬರೋಣ. ಬರ್ತೀರಾ ನಮ್ಮಣಿ?
ಹಾ ಸುಶಿ, ನಾನುನು ಪ್ರಮುನುನು ಈಗ ಪಾವಗಡದ ಶನ್ಮಾತ್ಮಿಗೆ ಹೋಗೋಣ ಅನ್ಕೊಂಡಿದೀವಿ. ಶ್ರಾವಣ ಅಲ್ವಾ, ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೊರಟಿದೀವಿ. ನೀನು ಮತ್ತೆ ನಿಮ್ಮ ಅತ್ತೆ ಬರೋಂಗಿದ್ರೆ ಹೇಳ್ರೆ, ಜೊತೆಲಿ ಹೋಗ್ಬಿಡೋಣ.
ಹಂಗಾರೆ ಪಾವಗಡಕ್ಕೆ ಹೊರಟಿದ್ದೀರಿ? ತಡಿ ಹಂಗಾರೆ ನಮ್ಮ ಪುಟ್ರಂಗಜ್ಜಿ ಒಂದು ಮಾತು ಕೇಳ್ತೀನಿ ನಮ್ಮ ಅತ್ತೆನ. ನಮ್ಮ ಅತ್ತೆನ ನಾವು ಅಂದ್ರೆ ಈಗೇನು ಹೋಗಿ ಬರೋಣ. ಸ್ವಾಮಾರ್ ತಾನೆ, ಇನ್ನು ನಾಳೆ ಕೇಳಿ ನಾಡ್ದು ಇನ್ನು 2-3 ದಿನ ಐತೆ, ಹೋಗೋಣ ಹೇಳ್ರಿ. ಹಾ, ನಮ್ಮ ಅತ್ತೆ ಕೇಳ್ಕೊಂಬರೋಣ ಒಂದು ಮಾತು ಹೋಗಿ.
ಹಾ ಸುಶೀಲಾ, ಹೋಗಿ ಕೇಳ್ಕೊಂಬೋಗು ಪ್ಲೀಸ್. ಬಂದ್ರೆ ಹೋಗಿ ಬರೋಣ, ಚೆನ್ನಾಗಿರತ್ತೆ.
ಹ್ಞೂ ಹ್ಞೂ, ತಾಡ ಗಿರ್ಜಕ್ಕ, ಕೇಳ್ಕೊಂಬತ್ತೀನಿ ನಮ್ಮ ಅತ್ತೆನ. ನಮ್ಮ ಅತ್ತೆ ಅಂದ್ರೆ ನಂದೇನಿಲ್ಲ, ನಾನು ಬಂದ್ಬಿಡೋದೇನ.